BulletbendeVlogs ಚಾನೆಲ್ನ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಅನಿಮೇಷನ್ ಡಿಸೈನ್ ಇಂಜಿನಿಯರ್ ಆದ ಶ್ರೀ ವಿಶ್ವರಕ್ಷಾ ರಾವ್ ಹೊಳೆಹೊದ್ದು ಇವರು ಕೃಷಿಯನ್ನು ಹೇಗೆ ಅಪ್ಪಿ ಒಪ್ಪಿಕೊಂಡಿದ್ದಾರೆ, ಹೇಗೆ ತೊಡಗಿಸಿಕೊಂಡಿದ್ದಾರೆ ಎಂಬಿತ್ಯಾದಿ ವಿವರಗಳನ್ನು ಇದೀಗ ವೀಕ್ಷಿಸಿಕೊಂಡು ಬರೋಣ. ಶ್ರೀಯುತ ರತ್ನಾಕರ್ ರಾಯರ ಹಳೆಯ ಮನೆ, ಇತಿಹಾಸವಿರುವಂಥ ಈ ಹಳೆಯ ಮನೆ ತುಂಬ ವಿಶೇಷವಾಗಿದೆ. ವಿಶಾಲವಾದ ತುಂಬ ಹಳೆಯದಾದ ಗೋಶಾಲೆ, ಹೊಳೆಹೊದ್ದು ಗೋಶಾಲೆ ತುಂಬ ವಿಶೇಷವಾದದು. ವಿಶೇಷವಾದ ಇವರು ತನ್ನದೇ ಆದ ಮಾದರಿಯಲ್ಲಿ ಮಾಡಿ ಡೈರಿ ಉದ್ಯಮವನ್ನು ಮಾಡಿರುತ್ತಾರೆ. ಹಾಲನ್ನು ಪ್ಯಾಕೆಟ್ ಮಾಡಿ ಎಲ್ಲರಿಗೂ ಮಾರಾಟ ಮಾಡಿದ್ದಾರೆ. ತುಂಬ ವಿಶೇಷವಾದದ್ದು. ಇದರ ಬಗ್ಗೆ ಹೆಚ್ಚಿನ ವಿವರಗಳನ್ನು ಅವರಿಂದಲೇ ತಿಳ್ಕೊಳ್ಳಿ.
ಇದು ರೆಡಿ ಇದೆ. ಹಾಲನ್ನು ಶೇಖರಣೆ ಮಾಡಿದಾಗ ಇದನ್ನು ಕೂಡ ಶೇಖರಣೆ ಮಾಡಿದ್ದೇವೆ.
ಸ್ಲರಿ.
ಹಾಂ, ಇದು ನಮ್ಮದು ಗೋಬರ್ ಗ್ಯಾಸಿನ ಎರಡು ಗೋಬರ್ ಗ್ಯಾಸ್ ಇದೆ. ಇನ್ನೂ ಯೋಗ್ಯವಾಗಿರ್ತದೆ. ನೀವು ಡೈರೆಕ್ಟ್ ಕೃಷಿಗೆ ಅದನ್ನು ಸುಡ್ಲಿಕ್ಕೆ ಒಂದಕ್ಕೆ ನಾವು ಸೆಕೆಂಡ್ ಕಲಿಸ್ತೇವೆ, ಮತ್ತೊಂದರ ಒಂದರ ಔಟ್ಲೆಟ್ಟೇ ಮತ್ತೊಂದು ಇನ್ಲೆಟ್ಟು, ಎರಡರಲ್ಲೂ ಅಷ್ಟು ಗ್ಯಾಸ್ ಇದೆ. ಅದೆರಡು ಹೋಗಿ ಇಲ್ಲಿ ಬಂದು ಇದು ಶೇಖರಣೆ ಆಗ್ತದೆ. ಇದಕ್ಕೆ ಈ ಸ್ಲರಿಯ ಒಟ್ಟಿಗೆ ಹಟ್ಟಿ ತೊಳೆದ ನೀರು, ದನ ತೊಳೆದ ನೀರು, ದನದ ಮೂತ್ರ ಎಲ್ಲವೂ ಶೇಖರಣೆ ಆಗಿ ಇದು ಜ್ಯೂಸ್ ಆಗ್ತದೆ. ಸುಮಾರು 20,000 ಲೀಟರ್ ಇದರಲ್ಲಿ ನೀರುಂಟು. ಸುಮಾರು 8 ಫೀಟ್ ಆಳ ಉಂಟು ಇದು ಕೆಳಗೆ.
ಇದಕ್ಕೆ ವಾಸನೆ ಇಲ್ಲ, ಹೌದು ಹೌದು.
ವಾಸನೆಯೂ ಬರುವುದಿಲ್ಲ ನೋಡಿ, ಒಂದೇ ಒಂದು ಸೊಳ್ಳೆ ಹಾರಾಡುವುದಿಲ್ಲ ಇದರಲ್ಲಿ. ಹಾಗಾಗಿ ಕೃಷಿಗೆ ಯೋಗ್ಯವಾಗಿ ಉಂಟು. ನೋಡಿ, ಸ್ಲರಿ ಪಂಪ್ ಹಾಕಿದ್ದೇವೆ. ಈ ಪಂಪಲ್ಲಿ ನಮ್ಮದು ಎಲ್ಲ ತೋಟಕ್ಕೆ ಇದನ್ನು ನಾವು ಸ್ಲರಿಯನ್ನು ಕೊಡ್ತೇವೆ. ಇದು ಅಲ್ಲಿ ಇರಿಗೇಷನ್ ಪೈಪ್ಲೈನ್ ಬೇರೆ ಉಂಟು, ಸರಿಗೇಷನ್ ಪೈಪ್ ಬೇರೆ ಉಂಟು.
ಈ ಸುಂದರ ಸಂದಿರ ಬಂದ ಸ್ಲರಿಯನ್ನು ಬಿಡ್ತಾ ಇರುವಂಥ ಅವರನ್ನೇ ಸ್ವಲ್ಪ ಮಾತಾಡಿಸುವ. ಅವರು ತುಂಬ ಈ ಕೃಷಿಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ IT BT ಅಂತ ಹೋಗ್ತಾರೆ, ಆದರೆ ಇವರು ಕೃಷಿಯನ್ನು ಮುಂದುವರಿಸಬೇಕನ್ನುವಂಥ ಹಂಬಲದಿಂದ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ಅವರೇ ಸ್ವತಃ ಈ ಸ್ಲರಿಯನ್ನು ಬಿಡ್ತಾ ಇದ್ದಾರೆ. ಅವರ ಬಗ್ಗೆ ಸ್ವಲ್ಪ ಕೇಳಿಕೊಳ್ಳೋಣ.
ವಿಶ್ವರಕ್ಷಾ ಅಂತ ಹೇಳಿ.
ಹಾಂ ಹಾಂ, ನೀವು ವಿದ್ಯಾಭ್ಯಾಸ ಎಲ್ಲ ಎಷ್ಟಾಗಿದೆ?
ನಂದು BCA ಆಗಿ ನಾನು ಅನಿಮೇಷನ್ ಅಲ್ಲಿ ಇಂಜಿನಿಯರಿಂಗ್ ಮುಗಿಸಿ ಈಗ ಈ ಕ್ಷೇತ್ರದಲ್ಲಿ ಇದ್ದೇನೆ.
ಓ, ಇವತ್ತು ಇಂಜಿನಿಯರ್ ಓರ್ವರು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಇದೊಂದು ವಿಶೇಷವಾಗಿ ಎಲ್ರಿಗೂ ಮಾದರಿಯಾಗುವಂಥ ವಿಚಾರ. ನೋಡ, ಯಾಕೆ ನೀವು ಕೃಷಿಯಲ್ಲಿ ಬಂದಿರಿ ಸರ್?
ಅಂದರೆ ನನ್ನ ಮನೆತನ ಬಂದು ಕೃಷಿ.
ಹಾಂ,
ಸೊ ಈ ಕೃಷಿ ಅಂತ ಹೇಳುವಂಥದ್ದು ಬಂದ ದಾರಿಯನ್ನು ಮರಿಬಾರ್ದು ಅಂತೇಳಿ ಕೃಷಿಯಲ್ಲೇ ಪುನಃ ತೊಡಗಿಸ್ಕೊಂಡಿದ್ದೇನೆ.
ತುಂಬ ಒಳ್ಳೆಯದು. ಹಾಂ
ಮತ್ತು ನೆಮ್ಮದಿ ಅಂತೇಳಿ ಅಂಥದ್ದು ಕೃಷಿ. ಈ IT BT ಎಷ್ಟು ಹೋದರೂ ಕೂಡ ನಾವೊಂದು ಒಬ್ಬನ ಕೈ ಕೆಳಗಡೆ ಕೆಲಸ ಮಾಡಬೇಕಲ್ಲದ ವಿನಃ ಅದರ ನೆಮ್ಮದಿ ಜೀವನ ಅಂತೇಳಿ ಇಲ್ಲ.
ಹಾಂ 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 ಹಾಂ. ಇದನ್ನೆಲ್ಲ ಅರಿತಿರುವಂಥ ಇವರು ಇವತ್ತು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ತುಂಬ ಒಳ್ಳೆಯ ವಿಷಯ. ಆಮೇಲೆ ಇಂಥ ಈ ಯುವಕರಿಗಾಗಿ ನಿಮ್ಮ ಸಂದೇಶವನ್ನು ಹೇಳಿಬಿಡಿ. ನೀವು ಹೇಗಾದರೂ ದೊಡ್ಡ ಉದ್ಯೋಗಿ ಆಗಿದ್ರಿ, ಇಂಜಿನಿಯರ್ ಆಗಿರ್ಬೋದು.
ಏನಂತ ಹೇಳಿದ್ರೆ ನಿಮಗೆ ಯಾವುದಲ್ಲಿ ನೆಮ್ಮದಿ ಉಂಟು ಅದನ್ನು ಹುಡುಕಿಕೊಂಡು ಹೋಗಿ. ನೀವು ಇದನ್ನೇ ಬಿಟ್ಟು ಕೃಷಿಯಲ್ಲಿ ಏನು ಕೆಟ್ಟದ್ದು ಅಂತ ಹೇಳಿ ಅಲ್ಲ. ಒಂದು 5 ವರ್ಷ ಹೋದ್ರೆ ಎಲ್ಲರೂ ಪುನಃ ಹಿಂದೆ ಕೃಷಿಗೆ ಬರ್ತಾರೆ. ಕೈಯಲ್ಲಿ ಹಣ ಇರ್ತದೆ, ಆದರೆ ನೆಮ್ಮದಿ ಅಂತದ್ದು ಸಿಗುವುದಿಲ್ಲ. ಆಹಾರಕ್ಕೆ ಅಂತೇಳಿ ನಾಳೆದ್ದು ಕಾಲ ಇರೋದಲ್ಲ ಇದ್ರೆ ಮತ್ತೆ ಯಾವುದಕ್ಕೂ ಇಲ್ಲ. ನಾಳೆ ಮನುಷ್ಯನಿಗೆ ಬೇಕಿರೋದು ಮೂಲ ಸೌಕರ್ಯ, ನೀರು, ಆಹಾರ, ಇದೇ ಮೈನಾಗಿ ಬೇಕಿರುವಂಥದ್ದು. ಸೊ ನಾಳೆ ಎಲ್ಲನೂ ಪುನಃ ಕೃಷಿಗೆ ಹಿಂದೆ ಬರೋದ್ರಿಂದ ಕೃಷಿಯನ್ನೇ ಮುಂದುವರಿಸಿ ಅಂತ ಹೇಳಿದ್ರೆ.
ಇಂಜಿನಿಯರ್ ಓರ್ವರು ಕೃಷಿಯಲ್ಲಿ ತೊಡಗಿರುವ ಸುಂದರವಾದ ದೃಶ್ಯ ನೋಡಿಕೊಳ್ಳಿ, ಮಾದರಿಯಾಗಿದೆ ಇದೊಂದು. ಇವರಲ್ಲಿ ಜೇನು ಕೃಷಿಯೂ ಇದೆ. ಇದೀಗ ನೋಡಿ ಜೇನು ತಗೊಂಡು ಬರ್ತಾ ಇದೆ.
ಇದ್ರದ್ದೆಲ್ಲ ಪನ್ಪೆ ಮಗೆ ಮಲ್ಪ ಮನ್ಪೆ.
ಪರಾಗ ಅವು ಬರಡು ಬಗ್ಗೆ, ಜೇನಿನ ಬಗ್ಗೆ ಒಂದು ಸ್ವಲ್ಪ ಹೇಳಿಬಿಡಿ.
ಇದು ಸೆರೆನ ಅಂತೇಳಿ ನಮ್ಮ ಇದರಲ್ಲಿ ವರ್ಷಕ್ಕೆ ಒಂದು ಬಾಕ್ಸಲ್ಲಿ ಕರೆಕ್ಟಾಗಿ ಪ್ಲೇಸ್ ಇತ್ತು ಅಂತ ಹೇಳಿ ಆದರೆ ಒಂದು ಬಾಕ್ಸಲ್ಲಿ 10 kgವರೆಗೆ ತುಪ್ಪವನ್ನು ತೆಗಿಬೋದು.
ಹಾಂ
ಇದು ಅಂತ ಹೇಳಿದರೆ ಇದಕ್ಕೆ ಬ್ರೂಡ್ ಶೆಲ್ ಅಂತೇಳಿ ಬರ್ತದೆ, ಬ್ರೂಡ್ ಕೋಣೆ ಅಂತೇಳಿ, ಇನ್ನೊಂದು ಜೇನಿನ ಕೋಣೆ ಅಂತೇಳಿ ಬರ್ತದೆ. ಮೈನಾಗಿ ಇದರಲ್ಲಿ ಬ್ರೂಡ್ ಕೋಣೆ ಅಂತೇಳಿ ಕೆಳಗಡೆ ನಾವು ಬ್ರೂಡ್ ಕೋಣೆ ಅಂತ ಹೇಳ್ತೇವೆ. ಜೇನಿದ್ರಲ್ಲಿ ಕಾಲು ನಾವು ಜೇನು ತೆಗಿತಿರ್ತೇವೆ. ಈ ಜೇನುಗಳಲ್ಲಿ ಹೇಗೆ ಅಂತೇಳಿ ನೋಡಿ, ಈಗ ಪರಾಗಗಳನ್ನು ತರ್ತಾ ಇದ್ದಾವೆ ಎಲ್ಲ ಕಾಲಲ್ಲೆಲ್ಲ ಪರಾಗಗಳನ್ನು ಕಾಣ್ಬೋದು ನೋಡಿ, ಇಲ್ಲಿ ಬರುವಾಗ ಪರಾಗಗಳನ್ನು ತರುವಂಥದ್ದು. ಸೊ ಇದರಲ್ಲಿ ಈಗ ಗಂಡು ಮೊಟ್ಟೆಗಳ ಸಂಖ್ಯೆ ಇನ್ನೂ ಸ್ಟಾರ್ಟ್ ಆಗಲಿಕ್ಕೆ ಶುರುವಾಗ್ತದೆ, ಪಾಲಾಗುವಂಥದ್ದು ಅಂತ ಹೇಳಿ ಇರ್ತದೆ. ಆದ್ರೆ ಇದನ್ನು ಹೇಗೆ ಅಂತ ಹೇಳಿದ್ರೆ ವಾರಕ್ಕೆ ಒಂದ್ಸಲ ಇದನ್ನು ಕೆಲಸ ಮಾಡಲೇಬೇಕು. ತಲೆನೋವು ಇರಲಿ, ಜ್ವರ ಉಂಟು ಅಂತ ಹೇಳಿದ್ರೆ ಆಗುದಿಲ್ಲ. ಹಾಗಾಗಿರ್ಬೇಕಾದ್ರೆ ಇದನ್ನೀಗ ನಾವೀಗ ಓಪನ್ ಮಾಡ್ಲಿಕ್ಕೆ ಹೋದ್ರೆ ಪೆಟ್ಟು ಬೀಳೋ ಚಾನ್ಸಸ್ ಇರ್ತದೆ ವೆದರಿನ ಕಂಡೀಷನ್ ಇಂದ.
ಹಾಂ ಹಾಂ
ಈಗ ಇವುಗಳಿಗೆ ಫೀಡಿಂಗ್ ಅನ್ನು ಕೊಡ್ಲಿಕ್ಕೆ ಇರ್ತದೆ.
ಹಾಂ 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 ಹಾಂ
ನೋಡಿ, ಒಳಗಡೆ ಹೀಗೆ ತುಂಬಿಕೊಂಡಿರ್ತಾರೆ.
ಹಾಂ ಹಾಂ
ಇದು ಜೇನಿನ ಕೋಣೆ, ಬಟ್ ಈಗ ಜೇನು ಕೊಡ್ಲಿಕ್ಕಿಲ್ಲ. ಇದು ಅವುಗಳದ್ದು ಕಪ್ಪು. ನಾವು ಇದರಲ್ಲಿ ಈಗ ಜೇನನ್ನ ಸಕ್ಕರೆ ನೀರನ್ನು ಕೊಡ್ತೇವೆ ಈ ಟೈಮಲ್ಲಿ, ಅಂದ್ರೆ ಅವುಗಳಿಗೆ ಏನು ತಿನ್ಲಿಕ್ಕೆ ಸಿಗುದಿಲ್ಲ ಅಂತೇಳಿ. ಇನ್ನೀಗ ಇನ್ನು ಎರಿಗಳನ್ನೆಲ್ಲ ಕಟ್ ಮಾಡ್ಲಿಕ್ಕೆ ಉಂಟು, ಇದನ್ನು ಪಾಲ್ ಮಾಡ್ಲಿಕ್ಕೆಲ್ಲ ಪ್ರಕ್ರಿಯೆ ಇರ್ತದೆ. ಆದರೆ ಇದನ್ನು ಕಂಪ್ಲೀಟ್ ಆಗಿ ತೋರಿಸ್ಲಿಕ್ಕೆ ಹೋದ್ರೆ ಈಗ ವೆದರಿನಿಂದಾಗಿ ಈಗ ನಿಲ್ಲಿಕ್ಕೆ ಬಿಡುವುದಿಲ್ಲ ಇದನ್ನು.
ಹಾಂ ಹಾಂ ಹಾಂ. ಬೇಡ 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 ಬೇಡ. ಹಾಂ ಹಾಂ ಹಾಂ, ಹೌದು, ಗೊತ್ತಾಯ್ತು.
ಇದೆಲ್ಲ ಕೆಲಸಗಾರ ನೊಣಗಳು ಇದರಲ್ಲಿ.
ಹಾಂ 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 ಹಾಂ.
ಇದು ತುಂಬಿ ಇರ್ತದೆ ಇದರಲ್ಲಿ ಆಕ್ಚುಲಿ.
ಓ ಹೋ ಹೋ.
ಇದಕ್ಕೆ ಅಂತ ಹೇಳಿದರೆ ವೈರಿಗಳ ಕಾಟ ಸ್ವಲ್ಪ ಜಾಸ್ತಿ.
ಹಾಂ ಹಾಂ ಹಾಂ
ಈ ಕೆಂಪಿರುವೆ ಮತ್ತು ಕೂಡೋಲು, ಇದೀಗ ಮಾಡಿರುವಂಥ ಕೂಡೋಲಿಗೆ ಇಲ್ಲಿ ಸಿಕ್ಕಾಪಟ್ಟೆ ಕೂಡೋಲಾಗಿ ಟೋಟಲ್ 25 ಬಾಕ್ಸ್ ಇತ್ತು, ಈಗ 3 ಬಾಕ್ಸ್ ಉಳಿದಿದೆ ಕೂಡೋಲಿಂದಾಗಿ.
ಹಾಂ ಹ್ಞೂ
ಸೊ ಅವುಗಳು ಬಂದು ಅಟ್ಯಾಕ್ ಮಾಡೋದಕ್ಕೆ ಈ ರೀತಿಯಾಗಿ ಒಂದು ಪ್ರಯೋಗ ಮಾಡಿದೆ, ಸಕ್ಸಸ್ ಆಗಿದೆ. ಆದರೆ ಇವುಗಳನ್ನು ಕ್ಲೀನ್ ಮಾಡಲಿಕ್ಕೆ ಆದರೆ ಓಪನ್ ಮಾಡುವಾಗಲೇ ಕೂಡೋಲುಗಳು ಬರ್ತವೆ ಕ್ಲೀನಿಂಗ್ ಹೊತ್ತಿಗೆ.
ಓ ಹೋ ಹೋ
ಆಗೊಂದು 20-25 ಕೂಡಲು ಬಂದಾಗ ಇವುಗಳನ್ನು ಮುಟ್ಲಿಕ್ಕೆ ಆಗುದಿಲ್ಲ. ಹಾಗೆ ಈ ಸಲಿಗೆ ಹಾಗೇ ಬಿಟ್ಟಿದೆ.
ಅಬ್ಬ ಹಾಂ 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 ಹಾಂ
ಅಡಿಕೆಗೆ ಪೂರಕವಾಗಿ ಹೋಗ್ತದೆ ಇದು.
ಹಾಂ ಹಾಂ
ಇದರಲ್ಲಿ ಟೋಟಲ್ ಆಗಿ.
ಓಹೋ ಹೋ ಹಾಂ ಹಾಂ
ಇದಕ್ಕೆ ದೊಡ್ಡ ವೈರಿ ಅಂತ ಹೇಳಿದ್ರೆ ಬಲೆ ಕಸ ತುಂಬುವಂಥದ್ದು.
ಓಹೋ ಹೋ. ಇವರ ಮುಜಂಟಿ ಕೃಷಿಯ ಸುಂದರ ದೃಶ್ಯವು. ಹೇಳಿ, ನಿಮ್ಮಲ್ಲಿ ಜೇನು ಕೃಷಿಯ ಬಗ್ಗೆ ತುಂಬ ತೊಡಗಿಕೊಂಡಿದ್ದೀರಿ, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳ್ಬೋದು.
ಇದು ಬಂದು ಮುಜಂಟಿ ಜೇನು ಅಂತ ಹೇಳಿ ಒಂದು ಬಾಕ್ಸಿನಿಂದ ಸ್ಟಾರ್ಟ್ ಮಾಡಿದ್ದು.
ಹಾಂ. ಓ
ಎಂತ ಅಂತ ಹೇಳಿ ಗೊತ್ತಿರಲಿಲ್ಲ ಅದು ಹೇಗೆ, ಏನು ಕತೆ, ಜೇನಿಗೆ ಹೇಗೆ ಅದರದ್ದು ಡಿಮ್ಯಾಂಡ್.
ಹ್ಞೂ
ಆದರೆ ಇದನ್ನು ಇದರ ಹಿಂದೆ ಹೋದಾಗ ಅಡಿಕೆಗೆ ಮೈನಾಗಿ ಅಥವಾ ಅಡಿಕೆ ತರಕಾರಿ ಏನೇ ಇರಲಿ ಪರಾಗಕ್ಕೆ ನಂಬರ್ 1 ಇದು.
ಓ
ಜೇನಿಗಿಂತ ಹೈಯೆಸ್ಟ್ ಆಗಿದ್ದು ಪರಾಗಗಳನ್ನು ಕಲೆಕ್ಟ್ ಮಾಡ್ತದೆ.
ಹಾಂ
ಹಾಗೆ ಇದರ ಜೇನಿಗೆ ಕೂಡ 2,500 ರಿಂದ 2,500 ರೂಪಾಯಿ ರೇಟ್ ಇದೆ. 3 ಕಣಕ್ಕೆ ಕೂಡ ಇದೆ.
ಓಕೆ.
ಇದು ಔಷಧಿ ಪರ್ಪಸ್ಗಾಗಿ ಯೂಸ್ ಮಾಡ್ತಾರೆ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಇದನ್ನು ಜೇನನ್ನು ಕೊಟ್ಟರೆ ಭಾರಿ ಒಳ್ಳೆಯದು.
ಹ್ಞೂ
ಹಾಗೆ ಮತ್ತು ಇದರಲ್ಲಿ ಮಿಶ್ರಿ ಜೇನಲ್ಲಿ ನಾನೀಗ ವೆರೈಟಿಯಲ್ಲಿ ಮಾಡಿದ್ದೇನೆ ಬಾಕ್ಸ್ಗಳಲ್ಲಿ.
ಹಾಂ ಹಾಂ
ಬಿದಿರು ಉಂಟು, ಪ್ಲಾಸ್ಟಿಕ್ ಇದ್ದುಂಟು. ನನಗೆ ಅನ್ನಿಸಿದ ಹಾಗೆ ಪ್ಲಾಸ್ಟಿಕ್ ಇದ್ದು ಈಸಿ ಆಗ್ತದೆ, ಯಾಕಂತ ಹೇಳಿ ಸ್ವಲ್ಪ ಜೇನನ್ನು ಜಾಸ್ತಿ ಕಲೆಕ್ಟ್ ಮಾಡಲಿಕ್ಕೆ ಆಗ್ತದೆ.
ಓಹೋ
ಒಂದು ಬಾಕ್ಸಲ್ಲಿ ನಮಗೊಂದು 250 ml ಜೇನು ಸಿಗ್ತದೆ.
ಹ್ಞೂ
ಆದರೆ ಇದರದ್ದು ಈ ಬಾಕಿ ಜೇನಿನಾಗೆ ಕಷ್ಟ ಇಲ್ಲ, ಇದರಲ್ಲಿ ಕಚ್ಚುವಂಥದ್ದು ಏನಿಲ್ಲ, ಮುಖಕ್ಕೊಂದು ಕವರ್ ಹಾಕೊಂಡ್ರಾಯ್ತು.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಪಾಲು ಕೂಡ ಹಾಗೆ, ಇದರಲ್ಲಿ ಸಹ ರಾಣಿ ಇದೆ, ರಾಣಿ ಶೆಲ್ ಇದೆ, ಎಳತು ಮೊಟ್ಟೆ, ಬೆಳೆದ ಮೊಟ್ಟೆ, ಪರಾಗ, ಜೇನು.
ಹ್ಞೂ
ಆ ಜೇನನ್ನು ಅವುಗಳು ಅಂತೂ ಕುಡಿಯುವುದೇ ಇಲ್ಲ. ಜೇನನ್ನು ಸ್ಟಾಕ್ ಮಾಡಿ ಇಡ್ತಾ ಬಿಟ್ಟರೆ ಪರಾಗ ಮಾತ್ರ ತಿಂತದೆ, ಆದರೆ ಜೇನಲ್ಲಿ ಜೇನನ್ನು ತಿಂತದೆ, ಮುಜಂಟಿಯಲ್ಲಿ ಜೇನನ್ನು ತಿನ್ನುವುದಿಲ್ಲ.
ಹ್ಞೂ ಹ್ಞೂ ಓಹೋ
ಹಾಗೆ ಇದೊಂದು ವೆರೈಟಿಯ ಬಾಕ್ಸ್ಗಳು.
ಹ್ಞೂ
ಟೋಟಲ್ ಆಗಿ ನನ್ನ ಹತ್ರ ಒಂದು 68 ಫ್ಯಾಮಿಲಿ ಉಂಟು.
ಓಹೋ.
ಒಂದರಿಂದ ಶುರು ಮಾಡಿದ್ದು, ಎಲ್ಲ ಪಾಲ್ ಮಾಡಿ ಕೆಲವೊಂದು ಮರದಲ್ಲಿ ಸಿಕ್ಕಿದನ್ನೆಲ್ಲ ತೆಗೆದು ಮಾಡಿರುವಂಥದ್ದು. ಇನ್ನು ಉಳಿದದ್ದು ಆ ಕಡೆ ಉಂಟು.
ಇದರ ಬಗ್ಗೆ ನೀವು ಹೇಗೆ ಮಾಹಿತಿ ಎಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ನೀವು ಹೇಗೆ ಇದರ ಬಗ್ಗೆ ಅಧ್ಯಯನ ಮಾಡಿದ್ರಿ?
ಇದನ್ನು ಯೂಟ್ಯೂಬಲ್ಲಿ ನೋಡಿಕೊಂಡು ಮಲಯಾಳಿಗಳೆಲ್ಲ, ಮಲಯಾಳಿ ಇದರಲ್ಲಿ ಇತ್ತು ಚಾನಲಲ್ಲೆಲ್ಲ ಕೆಲವೊಂದು, ಬಟ್ ಭಾಷೆ ಅರ್ಥ ಆಗ್ತಿರ್ಲಿಲ್ಲ, ಅವರು ಹೇಳುವಂಥ ಇದು ಗೊತ್ತಾಗ್ತಿತ್ತು.
ಹ್ಞೂ ಹ್ಞೂ
ಹಾಗೆ ನಾನೇ ಪ್ರಯೋಗ ಮಾಡಿ ಮಾಡಿ ಇಲ್ಲಿವರೆಗೆ ತಂದು ನಿಲ್ಲಿಸಿದ್ದೇನೆ.
ಓ ಹಾಂ, ಅದರ ಇದರಿಂದ ಇಲ್ಲಿ ಇದ್ರ ಒಳಗೆ ಬರುವ ಹಾಗೆ. ಹಾಂ
ಇದರಿಂದ ಬಂದು ಇದರಿಂದ ಹೊರಗೆ ಹೋಗುವಾಗೆ ಇದು ಕ್ರಮೇಣ ಏನಾಗ್ತದೆ ಅಂತ ಹೇಳಿ ಶಿಫ್ಟ್ ಆಗ್ತದೆ ಒಳಗಡೆಯಿಂದ ಸೀದಾ, ರಾಣಿಗೆ ಹಾರ್ಲಿಕ್ಕೆ ಆಗುದಿಲ್ಲ.
ಓಹೋ ಆಗ್ತದೆ. ಹಾಂ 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 ಓಹೋ
ಸೊ ಅಲ್ಲಿಂದ ಇರುವಂಥದ್ದನ್ನೆಲ್ಲ ಇದಕ್ಕೆ ತಂದು ತುಂಬಿಸ್ತಾರೆ.
ಓ
ಮತ್ತೆ ಇದು ತುಂಬಿದ ನಂತರ ಒಂದು 6 ತಿಂಗಳ ನಂತರ ಇದನ್ನು ತೆಗೆಯುವುದು, ತೆಗೆದು ಬಾಕ್ಸಿಗೆ ಶಿಫ್ಟ್ ಮಾಡುದು, ಪುನಃ ಹಾಗೆ ಬಿಟ್ಟು ಬಿಡುದು. ಅಲ್ಲಿ ಪುನಃ ಬರುವ ವರ್ಷ ಅಲ್ಲಿ ಕೂತ್ಕೊಳ್ತಾರೆ, ಪುನಃ ಹಾಗೆ ಟ್ರ್ಯಾಪ್ ಮಾಡಿ ಬಿಡುದು ಅವುಗಳನ್ನು.
ಓಹೋ ಹೋ ಹೋ.